ಯಾರ್ಯಾರೋ ಎಷ್ಟೆಷ್ಟು ಓದಿರ್ಬೋದು, ಎಲ್ಲದರಲ್ಲೂ ಕೂಡ ತಮ್ಮ ಬುದ್ಧಿ ಜ್ಞಾನವನ್ನು ಬೆಳೆಸ್ಕೊಂಡಿರ್ಬೋದು. ನೀವು ನಾವು ವಾಕ್ಯವನ್ನು ಓದಿದವರು, ವಾಕ್ಯದ ಜ್ಞಾನ ಬೆಳೆಸ್ಕೊಂಡು ನಾವು ಬದುಕ್ತಾ ಇರುವಂಥವ್ರು. ಲೋಕದ ಜ್ಞಾನಕ್ಕಿಂತಲೂ ಕೂಡ ದೇವರು ನಮಗೆ ಕೊಟ್ಟಂಥ ಜ್ಞಾನ, ಆತ್ಮಿಕವಾದ ಜ್ಞಾನ, ಇದು ಈ ಲೋಕದಲ್ಲಿ ನಶಿಸುವಂಥದ್ದಲ್ಲ. ಅವರಿಗೆ ಕೊಟ್ಟಂಥ ಜ್ಞಾನ ಲೋಕಾನುಸಾರವಾಗಿರುವಂಥ ವ್ಯಕ್ತಿಗಳಿಗೆ ಅವರು ಗ್ರೇಟ್ ಅಂತ ನಿನ್ನನ್ನು ಕಡಿಮೆ ಮಾಡಿದ್ದಂಥವರು, ಅವರು ಗ್ರೇಟ್ ಅಂತ ನಿಮ್ಮನ್ನು ಕಾಲಿಂದ ತುಳಿದವರು, ಅವರು ಗ್ರೇಟ್ ಅಂತ ನಿಮ್ಮನ್ನು ಆಫ್ಟಾದಾಗ ಅಂತ ಅಂದುಕೊಂಡವರ ಒಂದು ಜ್ಞಾನ, ಅವ್ರ ಗಳಿಕೆ ಎಲ್ಲ ಈ ಲೋಕದಲ್ಲಿ ಮುಗಿದೋಗುತ್ತೆ. ಆದರೆ ನಮ್ಮದು ಪರಲೋಕದಲ್ಲಿ ಕೂಡ ಶಾಶ್ವತವಾಗಿ ಇರುವಂಥದ್ದಾಗಿರ್ತದೆ. Because we will be with glory. ಮಹಿಮೆಯಿಂದ ಇರ್ತೀವಿ ದೇವರ ರಾಜ್ಯದಲ್ಲಿ. ಆಗಿರೋದ್ರಿಂದ ನಾವು ಗಳಿಸ್ತಾ ಇರುವಂಥದ್ದು ದೇವರ ಸನ್ನಿಧಾನವನ್ನು. ಹಾಗೆ ದೇವರ ಜ್ಞಾನ ಯಾವಾಗಲೂ ಕೂಡ ನಮ್ಮ ಜೀವಿತವನ್ನು ಮೇಲೆತ್ತುತ್ತೆ. ಈ ಲೋಕದಲ್ಲಿ ಹಿಂಸೆಗಳು, ಕಷ್ಟಗಳು, ಅವಮಾನಗಳು, ಅದರ ಹಿಂದೆ ಘನತೆ. ಯೋಬನ್ ಲೈಫ್ ಅವಮಾನದಿಂದ ಸನ್ಮಾನ, ಮೋರ್ದೆಕೈ ಎಸ್ತೇರ್ ಅವರ ಲೈಫ್ ಅವಮಾನದಿಂದ ಸನ್ಮಾನ. ನಮ್ಮ ಲೈಫುಗಳು ಯಾವತ್ತೂ ಕೂಡ ಈ ರೀತಿ ಕಷ್ಟ ಆಯ್ತಲ್ಲ, ಈ ರೀತಿ ಅಂದ್ಕೊಂಡಿರಲಿಲ್ಲ, ಈ ರೀತಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂತ ಅಂದ್ಕೊಳ್ತಿರ್ತೀವಿ. Because we are prayerful people. ನಾವು ಯಾವತ್ತೂ ಪ್ರಾರ್ಥನಾ ಪರರಾಗಿರೋದ್ರಿಂದ ಆ ರೀತಿ ಅಂದ್ಕೊಳ್ತಿರ್ತೀವಿ, ತಪ್ಪಿಲ್ಲ. ಆದರೆ ಆ ರೀತಿ ಪರಿಸ್ಥಿತಿಗಳು ಬಂದವು ಅಂದರೆ ದೇವರ ಪರ್ಮಿಷನ್ ಇಲ್ಲದೆ ಬಂದಿಲ್ಲ, ದೇವ್ರ ಪರ್ಮಿಷನಿಂದಲೇ ಬಂದಿರ್ತವೆ. ನಮ್ಮ ಜೀವಿತವನ್ನು ಮೇಲೆತ್ತಬೇಕಂತಾನೆ. ಈ ಲೋಕದಲ್ಲಿರುವಂಥವ್ರಿಗೆ ಈ ಲೋಕದಲ್ಲೇ ಮುಗಿದೋಗುತ್ತೆ. ಆದರೆ ನಮಗೆ ಈ ಲೋಕದಲ್ಲಿ ಘನತೆ ಬರ್ತದೆ ಕಷ್ಟಗಳ ಅನುಭವಿಸಿದ್ದಾದಮೇಲೆ. ಹಾಗೆ ದೇವರು ತನ್ನ ಸನ್ನಿಧಾನದಲ್ಲಿ ನಾವು ಇರುವಾಗಲೂ ಕೂಡ ಘನತೆ ಇರ್ತದೆ. ಆಮೇನ್. ದೇವರನ್ನ ಆಧಾರವಾಗಿದ್ದುಕೊಂಡು ಬೆಳೆದವರಿಗೆ ಎರಡು ಕಡೆ ಸ್ಥಾನಮಾನ ಇರುತ್ತೆ. ಇಲ್ಲೂ ಸ್ಥಾನಮಾನ ಮತ್ತು ದೇವರ ತನ್ನ ಸನ್ನಿಧಾನದಲ್ಲಿ ಕೂಡ ಸ್ಥಾನಮಾನ ಇರ್ತದೆ. ದೇವರನ್ನ ಬಿಟ್ಟು ಈ ಲೋಕದಲ್ಲಿ ಬದುಕ್ತಾ ಇರುವಂಥವರಿಗೆ ಒಂದೇ ಕಡೆ, ಇಲ್ಲಿ ಮಾತ್ರನೇ ಅವ್ರ ಲೈಫ್ ಮುಗಿದು ಹೋಗ್ತದೆ. ನಾನು ನೀನು ದೇವರ ಬಳಿ ಬೆಳೆಯುವಂಥವ್ರು, ವಾಕ್ಯದ ಬಳಿ ಬೆಳೆಯುವಂಥವ್ರು, ಪ್ರಾರ್ಥನೆ ಹತ್ರ ಬೆಳೆಯುವಂಥವ್ರು. ಸೊ ನಮ್ಮ ಲೈಫು ಎರಡು ಕಡೆ ಯಾವತ್ತೂ ಕೂಡ ವಿಶೇಷವಾದ ಸ್ಥಾನಮಾನವನ್ನು ಹೊಂದುವಂಥದ್ದಾಗಿರ್ತದೆ.